ನಿಮ್ಮ ಮನೆ, ಗೋದಾಮು ಅಥವಾ ಅಂಗಡಿಗಳಲ್ಲಿ ಇಲಿಗಳ ಕಾಟದಿಂದ ಬೇಸತ್ತಿದ್ದೀರಾ, ಎಷ್ಟು ಟ್ರೈ ಮಾಡಿದರೂ ಕೂಡ ಇಲಿಗಳನ್ನು ಕಮ್ಮಿ ಮಾಡಲಿಕ್ಕೆ ಆಗ್ತಿಲ್ವ? ಆ ಥರ ಇದ್ದರೆ ನಾನು ಹೇಳಿರುವಂಥ ಈ ಒಂದು ಮೆಥಡ್ನ ಫಾಲೋ ಮಾಡಿ, ಇಲಿಗಳು ನಿಮ್ಮ ಪ್ರೆಮಿಸಸ್ ಅಥವಾ ಮನೆಯಿಂದ ದೂರ ಹೋಗಿ ಸತ್ತೋಗ್ಬಿಡ್ತವೆ. ನಮಸ್ಕಾರ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದರೆ, ಅಥವಾ ಪಟ್ಟಣದಲ್ಲಿ ಕೂಡ ಅಷ್ಟೇ, ಈ ಇಲಿಗಳ ಕಾಟ ತುಂಬ ಇರ್ತದೆ. ಎಷ್ಟೇ ಅವನ್ನ ಕೊಂದರೂ ಕೂಡ ಪುನಃ ಅದರ ಸಂತತಿ ಜಾಸ್ತಿ ಆಗ್ತಾನೆ ಇರ್ತದೆ. ಯಾಕಂದರೆ ಇಲಿಗಳು ಸ್ವಲ್ಪ ಮರಿ ಹಾಕೋದು ಜಾಸ್ತಿ, ಹಾಗಾಗಿ ಅವು ಸಂತತಿ ಜಾಸ್ತಿ ಆಗ್ತಾ ಇರ್ತದೆ. ಇದರಿಂದ ನಮಗೆ ಬಹಳಷ್ಟು ಲಾಸ್ಗಳು ಕೂಡ ಆಗ್ತದೆ. ಯಾಕಂದರೆ ಗ್ರೈನ್ಸ್ನೆಲ್ಲ ತಿಂದಾಗ್ತವೆ. ಅದಾದಮೇಲೆ ಅದರಿಂದ ಕೆಲವು ಕಾಯಿಲೆಗಳು ಕೂಡ ಬರ್ತದೆ. ಹಾಗಾಗಿ ಈ ಇಲಿಗಳ ಕಾಟದಿಂದ ಮುಕ್ತಿ ಪಡೀಲಿಕ್ಕೆ ಏನೇನೋ ಮಾಡ್ತೇವೆ, ಆದರೂ ಕೂಡ ಪುನಃ ಬರ್ತದೆ. ಅದರ ಬದಲಿಗೆ ನಿಮ್ಮ ಮನೆಯಿಂದಲೇ ಹೊರಗಡೆ ಓಡಿ ಹೋಗಬೇಕು, ಆ ರೀತಿ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ಒಂದು ಹಿಂದಿ ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿರೋದು. ಇದನ್ನು ಟ್ರೈ ಮಾಡಿದ್ದೇನೆ ಕೂಡ ಊರಿನಲ್ಲಿ, ಸಕ್ಸಸ್ ಆಗಿದೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಈಗ ಇನ್ನೊಂದು ಏನಾಗುತ್ತೆ ಅಂದರೆ, ಇಲ್ಲಿ ಕೊಲ್ಲಲಿಕ್ಕೆ ಕೆಲವೊಂದು ಮೆಡಿಸಿನ್ ನಾವು ಹಾಕ್ತೇವೆ. ಅದರಿಂದ ಏನಾಗುತ್ತೆ, ಅವು ಕೆಲವೊಮ್ಮೆ ಮನೆ ಒಳಗಡೆ ಸತ್ತೋಗ್ತವೆ, ತುಂಬ ಸ್ಮೆಲ್ ಬರ್ತಾ ಇರ್ತದೆ. ಅದ್ರ ಜೊತೆಯಲ್ಲಿ ನಮಗೆ ಬೇರೆ ಸಮಸ್ಯೆಗಳು ಕೂಡ ಆಗ್ತದೆ. ಅದ್ರ ಬದಲಿಗೆ ಈ ಒಂದು ಮನೆ ಮದ್ದನ್ನು ನೀವು ಯೂಸ್ ಮಾಡೋದ್ರಿಂದ ಅವು ಇದನ್ನು ತಿಂದು ಮನೆಯಿಂದ ಓಡಿ ಹೋಗ್ತವೆ, ಹೊರಗಡೆ ಹೋಗ್ತವೆ. ಸೊ ಮನೆ ಹತ್ರ ಎಲ್ಲಿ ಸಾಯೋಲ್ಲ, ಹೊರಗಡೆ ಹೋಗಿಬಿಡ್ತದೆ. ಹಾಗಾಗಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಮನೆ ಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಒಂದು 4-5 ಮೆಣಸಿನ್ಕಾಯಿ, ಅಂದರೆ ಹಸಿ ಮೆಣಸಿನ್ಕಾಯಿ, ನಂತರ ಗೋಧಿ ಹಿಟ್ಟು ನಿಮ್ಮ ಮನೇಲಿ ಇರ್ತದೆ, ಚಪಾತಿ ಮಾಡಲಿಕ್ಕೆ ಉಪಯೋಗಿಸ್ತೀರಾ ಅದು, ಅದಾದಮೇಲೆ ಕಡಲೆ ಹಿಟ್ಟು, ನಂತರ ವಿನಿಗರ್ ಬೇಕಾಗ್ತದೆ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಹನಿ ಅಂದರೆ ಜೇನುತುಪ್ಪ. ಇಷ್ಟನ್ನು ಇಟ್ಕೊಂಡು ನಾವು ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಬೋದು. ನಾನು ನಿಮಗೆ ತೋರಿಸೋದಕ್ಕಾಗಿ ಸ್ವಲ್ಪ ಮಾಡ್ತಾ ಇದ್ದೇನೆ, ನಿಮ್ಗೆ ಜಾಸ್ತಿ ಕೂಡ ಮಾಡ್ಕೋಬೋದು. ಈಗ ಈ ಮೆಣಸಿನ್ಕಾಯಿಯಲ್ಲಿ ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಮೆಣಸಿನ್ಕಾಯಿನೇ ತಗೊಳ್ಳಿ. ಮೊದಲು ಈ ಮೆಣಸಿನ್ಕಾಯಿನ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ನಾವು ಅಂದರೆ ಪೇಸ್ಟ್ ಟೈಪ್ ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಹಾಗೆ ನೀವು ಗುದ್ದಿ ಕೂಡ ಇದನ್ನು ಪೇಸ್ಟ್ ಟೈಪ್ ಮಾಡಿ ಇಟ್ಕೊಳ್ಬೋದು. ನಾನು ಮೆಣಸಿನ್ಕಾಯಿನ ಈ ರೀತಿಯಲ್ಲಿ ಗುದ್ದಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಬೌಲ್ ಅಥವಾ ಒಂದು ತಟ್ಟೆ ತಗೊಂಡು ಅದಕ್ಕೆ 2 ಚಮಚದಷ್ಟು ಈ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಂತರ 2 ಚಮಚದಷ್ಟು ಈ ಕಡಲೆ ಹಿಟ್ಟೇನೇ ತಗೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಬೇಕು. 2 2 2 ಚಮಚ ಅಂದರೆ ಸಮ ಪ್ರಮಾಣದಲ್ಲಿ ತಗೊಳ್ಬೇಕು ನೀವು. ಈಗ ಇದಕ್ಕೆ ಸ್ವಲ್ಪ ವಿನಿಗರ್ ಹಾಕ್ಕೊಳ್ಬೇಕು. ನೀವು ಒಂದು ವೇಳೆ ನಿಮ್ಮ ಹತ್ರ ವಿನಿಗರ್ ಇಲ್ಲ ಅಂತ ಹೇಳಿದರೆ ನೀವು ಲಿಂಬೆ ರಸನ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ಕೊತ ಹೋಗ್ಬೇಕು, ಯಾಕಂದರೆ ಅದನ್ನ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು ನಾವು. ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಶುರು ಮಾಡೋಣ. ಒಂದು ಕರೆಕ್ಟ್ ಅದು ಪೇಸ್ಟ್ ಟೈಪ್ ಮಾಡ್ಕೊಳ್ಬೇಕು ನಾವು. ಅದಕ್ಕೆ ಇದನ್ನ ಮಿಕ್ಸ್ ಮಾಡ್ಕೊತ ಹೋಗಬೇಕು. ನೋಡಿ, ನಾನು ಇನ್ನೊಂದು ಸ್ವಲ್ಪ ವಿನಿಗರ್ ಹಾಕ್ಕೊಂಡಿದ್ದೇನೆ. ಈ ಕನ್ಸಿಸ್ಟೆನ್ಸಿ ಬಂದಿದೆ. 1 ಚಮಚದಷ್ಟು ಹನಿ ಅಥವಾ ಜೇನುತುಪ್ಪನ ಹಾಕ್ಕೊಳ್ಬೇಕು. ನಾನು ಯಾಕೆ ಹಾಕ್ಕೊಳ್ತಿದ್ದೇನೆ ಜೇನುತುಪ್ಪನ, ಅದು ಸ್ವೀಟಿಶ್ ಫ್ಲೇವರ್ ಇದ್ದರೆ ಖಂಡಿತವಾಗಿಯೂ ಈ ಇಲಿಗಳಿದೆಯಲ್ಲ ಇದ್ರ ಹತ್ರ ಬರ್ತವೆ. ಈಗ ಇದನ್ನ ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ಸಪೋಸ್ ನಿಮಗಿನ್ನೂ ಈ ಪೇಸ್ಟ್ ಸರಿಯಾಗಿಲ್ಲ ಅಂದರೆ ಮತ್ತೆ ಸ್ವಲ್ಪ ವಿನಿಗರ್ ನೀವು ಹಾಕ್ಕೊಳ್ಬೋದು. ನೋಡಿ, ಈ ಪೇಸ್ಟ್ ರೆಡಿಯಾಗಿದೆ. ಇಷ್ಟಾದರೂ ಸಾಕಾಗ್ತದೆ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ಪೇಸ್ಟ್ ರೆಡಿ ಆದಮೇಲೆ ಇದಕ್ಕೆ ನಾವು ಈ ಮೆಣಸಿನಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಇದನ್ನು ಹಾಕಿಬಿಡಬೇಕು.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಇದು ಕೂಡ ಇದರಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ಮುಂದೆ ಏನು ಮಾಡಬೇಕು ಅಂತೇಳಿ ಹೇಳ್ತೇನೆ. ಈಗ ಒಂದು ನ್ಯೂಸ್ ಪೇಪರ್, ಯಾವ್ದಾದ್ರು ಓಲ್ಡ್ ನ್ಯೂಸ್ ಪೇಪರ್ ತೊಗೊಳ್ಳಿ. ಅದಕ್ಕೆ ಈ ಪೇಸ್ಟನ್ನು ಹಾಕಬೇಕು ನೀವು. ಹಾಕಿ ಅದನ್ನು ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡಬೇಕು. ಈ ಥರ ಪೇಪರ್ಗೆ ಒಂದು ಕಡೆಯಿಂದ ಎಲ್ಲ ಕಡೆಯೂ ಹಾಕಿ ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡಬೇಕಂದ್ರೆ ಎಲ್ಲ ಕಡೆ ಇಡೀ ಪೇಪರ್ಗೆ ಅದು ಸ್ಪ್ರೆಡ್ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಈ ಥರ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಬಿಡಿ. ಅಂದರೆ ಇದು ಸ್ವಲ್ಪ ಆರಬೇಕು, ಇಲ್ಲಾಂದರೆ ಪೇಪರ್ ಕಟ್ಟಾಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ಬಿಡಬೇಕು, ಇದು ಕಂಪ್ಲೀಟಾಗಿ ಡ್ರೈ ಆಗುವವರೆಗೆ. ಒಂದು ಸ್ವಲ್ಪ ಡ್ರೈ ಆದಮೇಲೆ ನೀವೇನು ಮಾಡಬೇಕು ಅಂದರೆ, ಇಲಿಗಳ ಕಾಟ ಸಾಮಾನ್ಯವಾಗಿ ಎಲ್ಲೆಲ್ಲೇ ಇರ್ತದೆ ಅಂಥ ಪ್ಲೇಸ್ನಲ್ಲಿ ಇದನ್ನು ಇಟ್ಬಿಡ್ಬೇಕು. ಅಂದರೆ ಕಿಚನ್ನಲ್ಲಿ ಇಡ್ಬೋದು ಅಥವಾ ಸ್ಟೋರ್ ರೂಮ್ನಲ್ಲಿ ನೀವೇನಾದರೂ ಭತ್ತ, ಅಕ್ಕಿ ಇಂಥದ್ದನ್ನೆಲ್ಲ ಸ್ಟೋರ್ ಮಾಡಿರ್ತೀರಲ್ಲ, ಅಲ್ಲಿ ಬರುವ ಚಾನ್ಸಸ್ ಜಾಸ್ತಿ ಇರ್ತದೆ. ಅಂಥ ಸ್ಥಳಗಳಲ್ಲಿ ಇದನ್ನ ಇಟ್ಬಿಡಬೇಕು. ಆಗ ಏನಾಗುತ್ತೆ, ಅಲ್ಲಿ ಬಂದವು ಇದರ ಅಂದರೆ ಈ ಕಡಲೆ ಹಿಟ್ಟು ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಮತ್ತು ಹನಿ ಇದೆ, ಇದರಿಂದ ಸ್ಮೆಲ್ಲಿಗೆ ಅಟ್ರ್ಯಾಕ್ಟ್ ಆಗ್ತವೆ. ಸ್ಮೆಲ್ಲಿಗೆ ಅಟ್ರ್ಯಾಕ್ಟ್ ಆಗಿ ಅವು ಬಂದು ಇದನ್ನು ನೆಕ್ಲಿಕ್ಕೆ ಶುರು ಮಾಡ್ತವೆ. ಈ ಥರ ನೆಕ್ಕಿದಾಗ ಅವಕ್ಕೆ ಇದರಲ್ಲಿ ನಾವು ಮೆಣಸು ಕೂಡ ಉಪಯೋಗಿಸಿದ್ವಲ್ಲ, ಮೆಣಸಿನಕಾಯಿನ, ಹಾಗಾಗಿ ಇದರಿಂದ ಅವಕ್ಕೊಂದು ರೀತಿ ಬಾಯಾರಿಕೆ, ದಾಹ ಸ್ಟಾರ್ಟ್ ಆಗುತ್ತೆ. ಎಲ್ಲದಕ್ಕಿಂತ ಜಾಸ್ತಿಗೆ ವಿನಿಗರ್ ಹಾಕಿರ್ತೀವಲ್ಲ, ವಿನಿಗರ್ ಒಂದು ಸ್ವಲ್ಪ ವಿಷಕಾರಿಯಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಅವು ಅಲ್ಲಿಂದ ಹೊರಗಡೆ ಓಡಿ ಹೋಗ್ತವೆ, ದೂರ ಹೋಗಿ ಎಲ್ಲಿಯಾದರೂ ಸತ್ತೋಗ್ಬಿಡ್ತವೆ. ಈ ಮೆಥಡನ್ನು ನಾನು ಊರಿನಲ್ಲಿ ಟ್ರೈ ಮಾಡಿದ್ದೇನೆ, ವರ್ಕೌಟ್ ಆಗಿದೆ. ಹಾಗಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೇನೆ. ಈ ರೀತಿ ನೀವು ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಯಿಂದ ಇಲಿಗಳು ಸಂಪೂರ್ಣವಾಗಿ ಮಾಯವಾಗಿ ಹೋಗುತ್ತೆ. ಇದನ್ನು ಪ್ರಿಪೇರ್ ಮಾಡಲಿಕ್ಕೆ ನಿಮಗೆ ಹೆಚ್ಚೊತ್ತು ಬೇಕಿಲ್ಲ, ಖಾಲಿ ಒಂದು 5 ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಬೋದು. ರೆಡಿ ಮಾಡಿ ಈ ರೀತಿ ಹಚ್ಚಿ ನೀವು ಇಟ್ಟುಬಿಡ್ಬೋದು. ಜಾಸ್ತಿ ಇಲಿಗಳಿದ್ರೆ ನಿಮ್ಮ ಮನೆ ದೊಡ್ಡದಾಗಿದ್ದು ಬೇರೆ ಬೇರೆ ಕಡೆ ಇಡಬೇಕಂದ್ರೆ ನಾನು ಹಾಕಿರೋ ಒಂದು ಇಂಗ್ರೀಡಿಯೆಂಟ್ಸ್ ಇದನ್ನು ಜಾಸ್ತಿ ಮಾಡ್ಕೊತ ಹೋಗಿ, ಅಂದರೆ ನಾನು 2-2 ಸ್ಪೂನ್ ಯೂಸ್ ಮಾಡಿ ನೀವು 4 ಸ್ಪೂನು ಆ ಥರ ಉಪಯೋಗಿಸ್ಬೋದು. ಬಟ್ ಸೇಮ್ ಡೇ ಮಾಡಿ ಸೇಮ್ ಡೇ ಇಟ್ಬಿಡಿ. ಸಾಯಂಕಾಲ ನೀವು ಮಲಗೋ ಟೈಮ್ನಲ್ಲಿ ಈ ಥರ ರೆಡಿ ಮಾಡಿ ಇಟ್ಬಿಟ್ಟು ಮಲ್ಕೊಂಡ್ಬಿಡಿ. ಬೆಳಗಾಗೋಗಿ ನೋಡಿ ನೆಕ್ಕಿರ್ತವೆ, ಅದು ಗೊತ್ತಾಗುತ್ತೆ ನಿಮಗೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಇಲಿ ಕಾಟಗಳು ಕಮ್ಮಿ ಆಗಲಿ ಪ್ರಾರಂಭ ಆಗ್ತದೆ. ಇದನ್ನು ಮಕ್ಕಳ ಕೈಗೆ ಸಿಗದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿರಿ, ಯಾಕಂದರೆ ಮಕ್ಕಳು ಇದನ್ನು ತಿನ್ನಬಾರ್ದು ಅಥವಾ ನೆಕ್ಕಬಾರ್ದು. ಹಾಗಾಗಿ ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.